ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ONIDA IBO ಕಂಪ್ನಿಯ ವಾಲ್ ಮಿಕ್ಸರ್ನ accessoris ಬಗ್ಗೆ ಹೇಳ್ಕೊಡ್ತೀನಿ ನೋಡಿ. ಇದು ಮೇನಾಗಿ ಒನಿಡಾದು wall mixer ಕಾಣ್ತಾ ಇದೆಯಲ್ಲ, ನೋಡಿ ಕೈ ತೋರಿಸ್ತೀನಿ. ಇದು wall mixer, ಇದು ಎರಡು ಫ್ಲಾಂಜ, ಡೂಮ್ ಫ್ಲಾಂಜ, ಇದು ಫ್ಲಾಟ್ ಫ್ಲಾಂಜ, ಇದು ಲೆಕ್ಸು, ಇದು ಫಿಟ್ಟಿಂಗ್ ಹಾಕಲಿಕ್ಕೆ, ಇದು ಗೋಡೆಯಿಂದ ಹಾಕಲಿಕ್ಕೆ, ಇದು ಲೆಕ್ಸ್, ಇದು ಝೆಡ್ ನಿಪ್ಪಲು ಅಂತಾರೆ ಅದಕ್ಕೆ ಲೆಕ್ಸು, ಇದು ಲೆಕ್ಸ್, ಇದು ಸ್ಟ್ರೈಟ್ ನಿಪ್ಪಲು, ಇದು ಝೆಡ್ ನಿಪ್ಪಲು, ಇದು ಸ್ಟ್ರೈಟ್ ನಿಪ್ಪಲು, ಇದು ಎಲ್ ಬೆಂಡ್, ಇದು ಶವರ್ಗೆ ಹೋಗ್ಲಿಕ್ಕೆ ಇರೋವಂಥದ್ದಕ್ಕೆ. ಅದಕ್ಕೆ ಎರಡು ಕನೆಕ್ಟ್ರ್ ಕೊಟ್ಟಿರ್ತಾರೆ. ಈ ಥರ ನೋಡಿ, ಈ ಥರ ರಿಂಗ್ ಟೈಪ್ ಇದೆ, ಈ ಥ್ರೆಡ್ಡು ಅದಕ್ಕೆ ಇದ್ರೊಳಗಡೆ ಹಾಕ್ತಾ ಇದೇ ಅದೇ ಎಲ್ ಬೆಂಡ್ಗೆ ಹಾಕುವಂಥ ವಾಷರ್ ಇದು. ಇದು ವಾಲ್ ಮಿಕ್ಸರ್ಗೆ ಹಾಕುವಂಥ ವಾಷರ್. ಇವು ನಾಲ್ಕು ಕೊಟ್ಟಿರ್ತಾರೆ, ಇವು ಎರಡು ಇರುತ್ತೆ, ಇದೊಂದು, ಇದು ಒಂದೇ, ಈ ರಿಂಗ್ ಎರಡು, ಲೆಕ್ಸ್ ಎರಡು, ಡೂಮ್ ಫ್ಲಾಂಜ ಎರಡು, ಫ್ಲಾಟ್ ಫ್ಲಾಂಜ ಒಂದು, ಮತ್ತು ಈ ವಾಲ್ ಮಿಕ್ಸರ್ ಒಂದು ಸೆಟ್ ಇರುತ್ತೆ. ಇದು ನೋಡಿ, ಇದು ಈ ಜಾಗಕ್ಕೆ ಕೂರಿಸೋಂಥದ್ದು ನೋಡಿ. ಈ ಥರ ಈ ಮೂರು ಕಣ್ಣು ಕಾಣ್ತಿದೆಯಲ್ವ, ಅಲ್ಲಿಗೆ ಬರುತ್ತೆ ಫಿಟ್ಟಿಂಗು. ಪಕ್ಕಕ್ಕೆ ಇನ್ನೊಂದು ಟ್ಯಾಪ್ ಬರುತ್ತೆ ಬಿಸಿನೀರ್ದು. ನೆಕ್ಸ್ಟ್ ಅದನ್ನೆಲ್ಲ ಫಿಟ್ ಮಾಡಿಬಿಟ್ಟು ನಿಮಗೆ ಬೇರೆ ಒಂದು ಕ್ಲಿಪ್ ಹಾಕ್ಕೊಡ್ತೀನಿ. ಈಗ ನೋಡಿ, ಇದ್ರ ಬಗ್ಗೆ ನೋಡಿ, ಈಗ ಕಾಣ್ತಿದೆ ಅಂದ್ಕೊಳ್ತೀನಿ. ಆಮೇಲೆ ಇದ್ರ ಬಗ್ಗೆ ಇದ್ರದ್ದು ವೀಡಿಯೋ ಆಮೇಲೆ ನೆಕ್ಸ್ಟು ಇನ್ನೊಂದು ಸಹ ರೆಡಿ ಎಲ್ಲ ಮಾಡಿಬಿಟ್ಟು ಕ್ಲಿಪ್ನ ಕಂಟಿನ್ಯೂ ಮಾಡ್ತೀನಿ. ಬೇಕಾದ್ರೆ ಆದರೆ ನೋಡೋಣ, ಈಗಲೇ ಫಿಟ್ ಮಾಡಿಬಿಟ್ಟು ಕ್ಲಿಪ್ ಕಂಟಿನ್ಯೂ ಮಾಡಿಕೊಡ್ತೀನಿ, ನೋಡೋಣ.